ಹಿಂಸಾಚಾರವನ್ನ ಖಂಡಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವ ಕುರಿತು ರಾಮಸೇನಾದಿಂದ ಪ್ರತಿಭಟನೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಬಾಂಗ್ಲಾ ಮೂಲಭೂತವಾದಿಗಳು ಮಾಡುತ್ತಿರುವ ಹಿಂಸಾಚಾರವನ್ನ ಖಂಡಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವ ಕುರಿತು ಬಾಂಗ್ಲಾದೇಶದ ಮೂಲವಾದಿಗಳು ಈಗಿನ ರಾಜಕೀಯ ಅರಾಜಕತೆಯನ್ನ ಹಾಗೂ ಅಸ್ಥಿರತೆಯನ್ನ ದುರುಪಯೋಗ ಪಡಿಸಿಕೊಂಡು ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಪ್ರಸ್ತುತ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದ ಮೂಲಭೂತವಾದಿಗಳು ಹಾಗೂ ಕೆಲವು ಉಗ್ರ ಸಂಘಟನೆಗಳ ಕಾಣದ ಕೈಗಳ ಸಹಾಯದಿಂದ ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಹಿಂದೂಗಳ ಮನೆಗಳ, ಅಂಗಡಿ ಹಾಗೂ ದೇವಸ್ಥಾನಗಳ ಮೇಲೆ ಮುತ್ತಿಗೆ ಹಾಕಿ ಹಿಂದೂಗಳನ್ನ ಹಾಡು ಹಗಲೇ ಹಿಂದೂಗಳ ಮನೆಗೆ ನುಗ್ಗಿ ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಮಹಿಳೆ ಮತ್ತು ಮಕ್ಕಳನ್ನ ಅಮಾನುಷವಾಗಿ ಕೊಂದು ಹಾಕುತ್ತಿದ್ದು, ಸಾಮೂಹಿಕವಾಗಿ ನೇಣು ಹಾಕಿ ಕೊಲ್ಲುವುದು ಹಾಗೂ ಹಿಂದೂ ಮನೆ ಹಾಗೂ ಅಂಗಡಿ ಮುಗ್ಗಟ್ಟುಗಳನ್ನ ಸುಟ್ಟು ಹಾಕುತ್ತಿದ್ದು, ಈ ಬಗ್ಗೆ ಇಲ್ಲಿಯವರೆಗೆ ಅಲ್ಲಿನ ಪ್ರಸ್ತುತ ಸೇನೆಯ ಅಧಿಕಾರಿಗಳು ಸಂಬಂಧಪಟ್ಟಂತಹ ಆರೋಪಿ ಅಥವಾ ದುಷ್ಕರ್ಮಿಗಳ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಅಲ್ಲಿಯ ಬಹುಸಂಖ್ಯಾತರು ಅವರ ಮೇಲೆ ಈ ರೀತಿ ಅಮಾನುಷವಾದ ಕಾನೂನು ಬಾಹಿರ ಕೃತ್ಯಗಳನ್ನ ಎಸಗುತ್ತಿರುತ್ತಾರೆ. ಸದರಿ ಘಟನೆಯನ್ನ ಶ್ರೀರಾಮ ಸೇನೆ ಹಾಗೂ ಹುಕ್ಕೇರಿಯ ಸಮಸ್ತ ಹಿಂದೂ ಬಾಂಧವರು ಖಂಡಿಸುತ್ತದೆ. ಕಾರಣ ಮೇರವರಲ್ಲಿ ಈ ಮೂಲಕ ವಿನಂತಿಸುವುದೇನೆಂದರೆ, ಪ್ರಸ್ತುತ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗುತ್ತಿರುವ ದೌರ್ಜನ್ಯ ಹಾಗೂ ಹಿಂಸೆಯನ್ನ ತಡೆಯಲು ಕೂಡಲೇ ಭಾರತ ಸರ್ಕಾರ ಮಧ್ಯೆ ಪ್ರವೇಶಿಸಿ ಹಿಂದೂಗಳನ್ನ ರಕ್ಷಿಸಲು ಅಥವಾ ರಕ್ಷಿಸಿ ಭಾರತಕ್ಕೆ ಕರೆತರಲು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. Bureau report Santosh Patil, SP7 news Kannada, Hukkeri.
ಇವತ್ತು ಕಳೆದ ಒಂದು ವಾರದಿಂದ ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳ ಹೋರಾಟ, ಮೀಸಲಾತಿಯ ಹೋರಾಟ, ಅವರ ಉದ್ದೇಶ ಗುರಿ ಒಂದೇನೋ ಬೇರೆ ಇತ್ತು. ಆ ಉದ್ದೇಶ ಗುರಿ ಹೊರತುಪಡಿಸಿ ಇಡೀ ದೇಶದಲ್ಲಿ, ಇಡೀ ಬಾಂಗ್ಲಾದೇಶದಲ್ಲಿ 1 ಕೋಟಿ 30 ಲಕ್ಷ ಇದ್ದಂಥ ಹಿಂದೂಗಳ ಮೇಲೆ ತಿರುಗಿ ನೇರವಾಗಿ ಇಡೀ ದೇಶಾದ್ಯಂತ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹಿಂದೂಗಳ ಮಹಿಳೆಯರನ್ನ ಅತ್ಯಾಚಾರ, ಮಹಿಳೆಯರನ್ನ ಬಹಿರಂಗವಾಗಿ ಸಾರ್ವಜನಿಕವಾಗಿ ಕುತ್ತಿಗೆಗೆ ಹಗ್ಗ ಹಾಕಿ ಬಟ್ಟೆ ಕಟ್ಟಿ ಆಮೇಲೆ ಹಿಂದೂಗಳನ್ನ, ಹಿಂದೂ ಯುವಕರನ್ನ ದಾರಿಯಲ್ಲಿನ ಮಧ್ಯ ಗುಂಪು ಘರ್ಷಣೆಯಲ್ಲಿ ಹೊಡೆದುಕೊಳ್ಳುವಂಥ ವಿಕೃತಿ ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ. ಇದಕ್ಕೆ ಕೇಂದ್ರ ಸರ್ಕಾರ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಕೂಡಲೇ ಬಾಂಗ್ಲಾದೇಶ ಕೇಳಬೇಕು, ಅವ್ರಿಗೆ ತಿನ್ಲಿಕ್ಕೆ ಅನ್ನ, ನೀರು ಮತ್ತೆ ಬಟ್ಟೆ ಹೋಗೋದೇ ಭಾರತದಿಂದ. ಒಂದು ವೇಳೆ ನೀವು ಇದೇ ಥರ ಹಿಂದೂಗಳ ಮೇಲೆ ಹಾರಾಟ ಮಾಡಿದ್ರೆ ಎಲ್ಲ ಬಂದ್ ಮಾಡಿ ನಿಮ್ಮ ಮೇಲೆ ಯುದ್ಧ ಮಾಡ್ತೀವಿ ಅಂತ ಹೇಳಬೇಕು. ಇಲ್ಲ ಅಂತಂದ್ರೆ ನಮ್ಮ ಮೋದಿಜಿಯವರು ಹೆಂಗ ಗಾಂಧೀಜಿ ಅವರು ಇದ್ರಲ್ಲ, ಅದೇ ತರ ಇನ್ನೊಂದು ಗಾಂಧೀಜಿ ಆಗ್ತಾರೆ ಮೋದಿ ಅವರು. ದಯಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ಸಾಕಷ್ಟು ಇಡೀ ದೇಶದಲ್ಲೇ ಸೇರಿ ಬೇರೆ ದೇಶದಲ್ಲಿ ನೋಡಿದ್ರೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ದೇಶದಲ್ಲಿ ಪ್ರತಿನಿತ್ಯ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಕೂಡಲೇ ನಿಲ್ಲಿಸುವಂತ ತಾಕತ್ ವಿಶ್ವಗುರು ಆದಂತ ನರೇಂದ್ರ ಮೋದಿ ಅವ್ರಿಗಿದೆ. ಅದನ್ನ ಮಾಡ್ಲಿಲ್ಲ ಅಂತಂದ್ರೆ ತಕ್ಕ ಪಾಠ ನಿಮಗೂ ಕಲಿಸ್ತಾರೆ. ನೀವು ಶಾಂತಿಯಿಂದ ಹಿಂದೂಗಳು ಎಷ್ಟೇ ಜನ ಸತ್ರುನು ನೀವು ಕೇರ್ ಮಾಡ್ಲಿಲ್ಲ ಅಂತಂದ್ರೆ ಇವತ್ತಿಲ್ಲ ನಾಳೆ ಗಾಂಧಿ ಸ್ಥಾನದಲ್ಲಿ ನೀವು ಕುತ್ಕೋತೀರಿ, ಹಿಂದೂಗಳಿಗೊಬ್ಬ ಖಳನಾಯಕ ಆಗ್ತೀರಿ ಅಂತ ಇವತ್ತು ನರೇಂದ್ರ ಮೋದಿ ಅವರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಮೋದಿಜಿ, ನೀವು ಬರೇ ಒಂದೇ ಒಂದು ಗುಂಡು ಹಾರಿಸದೆ ಇಡೀ ಚೀನಾವನ್ನ ಸೊಕ್ಕ ಮುರಿದ್ರಿ. ಇದ್ಯಾವ್ದ್ರಿ ಪುಟ್ಕೋಶಿ ಬಾಂಗ್ಲಾದೇಶ? ಒಂದೇ ಒಂದು ಒಂದು ನಮ್ಮ ವಿಮಾನ ಒಂದು ಕಳಿಸಿದ್ರೆ ಸಾಕಿತ್ತು, ಏನ್ ಬೇಕಾದ್ ಮಾಡ್ಬೋದಿತ್ತು. ನಿಮ್ಮ ಭಯ ಅವರಿಗಿಲ್ಲ, ಹಾರಾಡ್ತಾ ಇದ್ದಾರೆ ಬಹಿರಂಗವಾಗಿ ಬೀದಿ ಮೇಲೆ. ಅಕ್ಕ ತಂಗಿಯರನ್ನ, ಹಿಂದೂ ಅಂತಮ್ಮಂದಿರನ್ನ ಬೀದಿಯಲ್ಲಿ ಅತ್ಯಾಚಾರ ಮಾಡಿ, ದೌರ್ಜನ್ಯ ಮಾಡಿ ಕೊಲ್ಲುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಕೂಡಲೇ ಅದು ನಿಲ್ಲಬೇಕು. ನಿಲ್ಲಿಲ್ಲ ಅಂತಂದ್ರೆ ಇವತ್ತೊಬ್ರು, ನಿನ್ನೆ ಒಬ್ರು ಸಲ್ಮಾನ್ ಖುರ್ಷಿದ್ ಅನ್ನುವಂತ ಒಬ್ಬ ಮಾಜಿ ಕೇಂದ್ರ ಸಚಿವ ಹೇಳಿದ್ದಾರೆ, ಬಾಂಗ್ಲಾದೇಶದಲ್ಲಿ ಆದಂತ ಸ್ಥಿತಿ ಭಾರತದಲ್ಲೇನೂ ಆಗ್ತೈತಿ ಅಂತೇಳಿ. ಸಲ್ಮಾನ್ ಖುರ್ಷಿದ್ ಅವರೇ, ಇದು ಬಾಂಗ್ಲಾದೇಶ ಅಲ್ಲ, ಇದು ಭಾರತ ಐತಿ. ಒಂದ್ ನೆನ್ಪಿಟ್ಕೊಡ್ರಿ, ಒಂದೇ ಒಂದು ಗೋಧ್ರಾ ಘಟನೆಗೆ ಯಾವ ತರ ಪಾಠ ಕಲ್ಸಿದೀವಿ ಗುಜರಾತ್ ಮುಸ್ಲಿಮರು ಹೋಗಿ ಕೇಳ್ಕೊಂಬರ್ರಿ. ಒಂದ್ ವೇಳೆ ಏನಾದ್ರೂ ಆ ಬಾಂಗ್ಲಾ ಸ್ಥಿತಿ ಇಲ್ಲಿ ಏನಾದ್ರೂ ಬರೋದಾದ್ರೆ ಒಂದು ಒಂದು ಮಸೀದಿ, ಒಂದು ಭಯೋತ್ಪಾದಕರ ಸಂತತಿ ನಮ್ಮ ದೇಶದಲ್ಲಿ ಉಳ ಕೊಡುವುದಿಲ್ಲ ಅಂತ ಇವತ್ತು ನಾವು ಹೇಳ್ತಾ ಇದ್ದೀವಿ. ಇಲ್ಲಿವರೆಗೆ ಸಾಕಷ್ಟು ಆಟ ಆಡಿದಿರಿ, ಇನ್ನು ಆಟ ನಡೆಯುವುದಿಲ್ಲ. ಕೂಡಲೇ ಕೇಂದ್ರ ಸರ್ಕಾರ ಬಾಂಗ್ಲಾದೇಶ ಮೇಲೆ ಒತ್ತಡ ತಂದು ಕೂಡಲೇ ಹಿಂದೂಗಳನ್ನು ರಕ್ಷಣೆ ಮಾಡಬೇಕು. ಇಲ್ಲಿದ್ದಂತ ಬಾಂಗ್ಲಾದೇಶದ 5 ಕೋಟಿ ಮುಸ್ಲಿಮರನ್ನು ಒದ್ದು ಬಾಂಗ್ಲಾದೇಶಕ್ಕೆ ಕಳಿಸಬೇಕು. ಅಲ್ಲಿ ಇದ್ದಂತ ಹಿಂದೂಗಳನ್ನ ವಾಪಸ್ ಹಿಂದೂಸ್ತಾನ ಕರ್ಕೋಬೇಕಂತ ಹೇಳಿ ಇವತ್ತು ನಾವು ಶ್ರೀರಾಮ್ ಸೇನೆ ವತಿಯಿಂದ ಮನವಿ ಕೊಡ್ತಾ ಇದ್ದೀವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.